ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to ಕನ್ನಡ ಮಾಹಿತಿ ಮಾಧ್ಯಮ ಯೂಟ್ಯೂಬ್ ಚಾನಲ್ಗೆ. ಯಾರೆಲ್ಲ ರೈತರು Pm kisan ಯೋಜನೆಯಡಿಯಲ್ಲಿ ಯಾರಿಗೆಲ್ಲ ಹಣ ಬಂದಿದೆ, ಅದೇ ರೀತಿಯಾಗಿ ಈಗ ಹದಿನೆಂಟನೇ ಕಂತಿನ ಹಣನ ಬಿಡುಗಡೆ ಮಾಡೋದಕ್ಕೆ ಒಂದು ಸ್ಯಾಂಕ್ಷನನ್ನು ಮಾಡಿದ್ದಾರೆ. ಅದು ಯಾರಿಗೆಲ್ಲ ಬರುತ್ತೆ ಅಂತ ಹೇಳಿದ್ರೆ ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ಬರುತ್ತೆ ಅಂತ ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ. ಅದೇ ರೀತಿಯಾಗಿ ಈಗ ಯಾರಿಗೆಲ್ಲ ಹಣ ಬರುತ್ತೆ, ಯಾರಿಗೆ ಹಣ ಎಲ್ಲ ಬರೋದಿಲ್ಲ, ಅದು ಯಾರಿಗೆಲ್ಲ ಬರುತ್ತೆ ಅನ್ನೋದನ್ನು ಯಾವ ರೀತಿಯಾಗಿ ಚೆಕ್ ಮಾಡ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಈ ಒಂದು ವೆಬ್ಸೈಟ್ ಲಿಂಕನ್ನು ನಾನು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೇನೆ. ಅಲ್ಲೋಗಿ ನೀವು ಕ್ಲಿಕ್ ಮಾಡಿದ್ರೆ ನಿಮಗೆ ಈ ಒಂದು ರಿಪೋರ್ಟ್ ಸಿಗುತ್ತೆ. ಈ ಒಂದು ಲೀಸ್ಟಲ್ಲಿ ನಿಮ್ಮ ಒಂದು ಹೆಸರು ಇದೆಯಾ ಇಲ್ಲ ಅಂತ ಚೆಕ್ ಮಾಡ್ಕೊಳ್ಳಿ. ಹೆಸರು ಇದ್ದವರಿಗೆ ಮಾತ್ರನೇ ಹದಿನೆಂಟನೇ ಕಂತಿನ ಹಣ Pm kisan ಯೋಜನೆಯ ಹಣ ಜಮಾ ಆಗೋದು. ಈ ರೀತಿಯಾಗಿ P M Kisan dot G O V dot in ಈ ಒಂದು ವೆಬ್ಸೈಟ್ ಲಿಂಕಿಗೆ ಬನ್ನಿ, ನಿಮಗೆ ಈ ರೀತಿಯಾಗಿ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಿಮಗೆ ನಿಮ್ಮ ಒಂದು ಸ್ಟೇಟ್ನ ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಅದೇ ರೀತಿಯಾಗಿ ಡಿಸ್ಟಿಕ್, ಆಮೇಲೆ ಸಬ್ ಡಿಸ್ಟಿಕ್, ಹಾಗೆ ಯಾವ ಒಂದು ಬ್ಲಾಕಿಗೆ ಬರುತ್ತೆ, ಹಾಗೆ ನಿಮ್ಮ ಒಂದು ಊರು ಯಾವುದು ಅಂತ. ಆಮೇಲೆ ನೀವು ಗೆಟ್ ರಿಪೋರ್ಟ್ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಈಗ ಸ್ಕ್ರಾಲ್ ಡೌನ್ ಮಾಡ್ತಾ ಹೋದರೆ ನಿಮಗಿಲ್ಲಿ ನಿಮಗೆ ತೋರಿಸ್ತಾ ಬರುತ್ತೆ. ಇಲ್ಲಿ ಬಂದು ಎಷ್ಟು ಜನ, ಅದು ಎ ಇಂದ ಸ್ಟಾರ್ಟ್ ಆಗುತ್ತೆ, ಎ ಫಾರ್ಮಿಂದ ಎಷ್ಟೆಲ್ಲ ಯಾರು ಸ್ಟಾರ್ಟ್ ಆಗುತ್ತೆ ಅವರ ಹೆಸರು ಫಸ್ಟಲ್ಲಿ ತೋರಿಸ್ತಾ ಇರುತ್ತೆ, ಎ ಬಿ ಸಿ ಈ ರೀತಿಯಾಗಿ. ಅಲ್ಲಿ ನೀವು ಸ್ಕ್ರಾಲ್ ಡೌನ್ ಮಾಡ್ಕೊತಾ ಹೋದರೆ ನಿಮಗೆ ಲಾಸ್ಟ್ವರೆಗೂ ನಿಮಗೆ ಹಣ ಯಾರಿಗೆ ಬರುತ್ತೆ ಅನ್ನೋದನ್ನು ನಿಮಗೆ ಇಲ್ಲಿ ತೋರಿಸ್ತಾರೆ. ಇಷ್ಟು ಜನಕ್ಕೆ ಹಣ ಬರುತ್ತೆ ನಿಮ್ಮ ಒಂದು ಊರಲ್ಲಿ, ಯಾವ ಊರು ಅನ್ನೋದನ್ನು ನೀವು ಸೆಲೆಕ್ಟ್ ಮಾಡಿಕೊಂಡು ಗೆಟ್ ರಿಪೋರ್ಟ್ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ನಿಮಗೆ ಈ ಒಂದು ಹಣ ಬರುತ್ತೆ. ಇಲ್ಲಿ ಹೆಸರು ಯಾರಿಗೆಲ್ಲ ಇದೆ ಅವರಿಗೆ ಮಾತ್ರನೇ ಹಣ ಬರೋದು. ಹದಿನೆಂಟನೇ ಕಂತಿನ Pm kisan ಯೋಜನೆಯ ಹಣ ಜುಲೈ ಮಂತಲ್ಲಿ ಬಿಡುಗಡೆ ಮಾಡಿದರು. ಈಗ ಆಗಸ್ಟ್ ಮಂತಲ್ಲಿ ಹದಿನೆಂಟನೇ ಕಂತಿನ ಹಣನ ಬಿಡುಗಡೆ ಮಾಡ್ತಾರೆ. ಈ ರೀತಿಯಾಗಿ ನಿಮ್ಮ ಹೆಸರು ಇದ್ದರೆ ನಿಮಗೆ ಹಣ ಬರುತ್ತೆ. ಇಲ್ಲಿ ಹೆಸರಿಲ್ಲ ಅಂತ ಹೇಳಿದ್ರೆ ನಿಮಗೆ ಹಣ ಬರೋದಿಲ್ಲ. ಈ ರೀತಿಯಾಗಿ ನೀವು ಚೆಕ್ ಮಾಡ್ಕೊಳ್ಬೋದು. ಅದೇ ರೀತಿಯಾಗಿ Pm kisan ಯೋಜನೆಗೆ ಯಾರಿಗೆಲ್ಲ ಹಣ ಬಂದಿಲ್ಲ ಅಂಥವ್ರಿಗೆ ಇಲ್ಲಿ ಬಂದು ಅವರು ಇ ಕೆ ವೈ ಸಿ ಮಾಡಿಸೋದು ಕಡ್ಡಾಯ ಆಗಿದೆ. ಕೆ ಯಾರೆಲ್ಲ ಮಾಡಿಸಿಲ್ಲ ಅವರು ಹೋಗಿ ನಿಮ್ಮ ಒಂದು ಇ ಕೆ ವೈ ಸಿಯನ್ನು ಮಾಡಿಸ್ಬೇಕಾಗುತ್ತೆ. ಅದೇ ರೀತಿಯಾಗಿ ಯಾ ಈ ಲಿಸ್ಟಲ್ಲಿರೋರಿಗೆ ಹಣ ಬರುತ್ತೆ ಅಂಥವರು ಇಲ್ಲಿ ನೀವು ಹೆಸರನ್ನ ನೀವು ಇಲ್ಲಿ ಚೆಕ್ ಮಾಡ್ಕೊತ ಹೋಗ್ಬೋದು. ಈ ಒಂದು ಇನ್ಫಾರ್ಮೇಷನ್, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂದ್ಕೊತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you for watching my YouTube channel.